ಸೋಮವಾರ ರಾತ್ರಿಯಿಡಿ ಧಾರಾಕಾರವಾಗಿ ಸುರಿದ ಮಳೆಗೆ ಅಘನಾಶಿನಿ ನದಿಗೆ ಬಂದ ಪ್ರವಾಹದಿಂದ ಕುಮಟಾ ತಾಲೂಕಿನ ದಿವ್ಗಿ, ಹೆಗಡೆ, ಮಿರ್ಜಾನ್, ಬೊಗರಿಬೈಲೆ, ಕೋಡ್ಕಣಿ, ಊರ್ಕೇರಿ, ಗುಡ್ನಕಟ್ಟ ಗ್ರಾಮಗಳು ಜಲಾವೃತಗೊಂಡು ಜನಜೀವನಕ್ಕೆ ತೊಂದರೆಯಾಗಿದೆ.
ಕಳೆದ ಕೆಲವು ದಿನಗಳಿಂದ ಮಳೆಯ ಅಬ್ಬರ ಮುಂದುವರೆದಿದೆ. ಸೋಮವಾರ ರಾತ್ರಿಯಿಡೀ ಧಾರಾಕಾರವಾಗಿ ಸುರಿದ ಗಾಳಿ ಮಳೆಗೆ ಅಘನಾಶಿನಿ ನದಿ ಮೈದುಂಬಿ ಹರಿದು ಕೆಲವೆಡೆ ಪ್ರವಾಹ ಸೃಷ್ಟಿಸಿದೆ. ತಾಲೂಕಿನ ಹೆಗಡೆ, ತಾರಿಬಾಗಿಲು, ನರಿಬೋಳೆ, ಚಿಟ್ಟಿಕಂಬಿ, ದೊಡ್ಡಕೊಪ್ಪ, ಮಾಸೂರು, ಲುಕ್ಕೇರಿ ಪ್ರದೇಶ ಜಲಾವೃತಗೊಂಡಿದೆ. ಈ ಭಾಗದಲ್ಲಿ ಸುಮಾರು ನೂರಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿ ಗೃಹ ಬಳಕೆ ಸಾಮಗ್ರಿಗಳು ನಾಶವಾಗಿವೆ. ಹೆಗಡೆಯಲ್ಲಿ ಎರಡು ಕಾಳಜಿ ಕೇಂದ್ರವನ್ನ ತೆರೆದಿದ್ದು, ಸುಮಾರು ನೂರಕ್ಕೂ ಅಧಿಕ ಜನರನ್ನು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಿ ಅಗತ್ಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ಭಾಗಕ್ಕೆ ಕಾಂಗ್ರೆಸ್ ಮುಖಂಡ ರತ್ನಾಕರ ನಾಯ್ಕ್ ಮತ್ತು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಸೇರಿದಂತೆ ಇನ್ನಿತರೆ ಜನಪ್ರತಿನಿಧಿಗಳು ನೆರೆ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿ ಸಂತ್ರಸ್ತರಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದ್ದಾರೆ. ಅಲ್ಲದೆ ಕಾಳಜಿ ಕೇಂದ್ರಕ್ಕೂ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿಗಳನ್ನು ಪರಿಶೀಲಿಸಿ ಅಗತ್ಯ ಸಹಕಾರ ನೀಡುವ ಕಾರ್ಯವನ್ನು ಕೂಡ ಮಾಡಿದ್ದಾರೆ.
ಬೆಳಗ್ಗೆನಿಂದ ಎಲ್ಲ ನೆರೆ ಪೀಡಿತ ಪ್ರದೇಶಕ್ಕೆ ಭೇಟಿ ಕೊಡ್ತಾ ಇದ್ದೀನಿ, ಸಾಂತ್ವನ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಹೋಗಿ ಮಾತಾಡಿಸಿ ಅವರ ಕಷ್ಟದಲ್ಲಿ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ. ವಿಶೇಷವಾಗಿ ನನ್ನ ಜೊತೆಗೆ ಜೆ ಡಿ ಎಸ್ಸಿನ ತಾಲೂಕು ಅಧ್ಯಕ್ಷರಾದ ಸಿ ಜಿ ಹೆಗ್ಡೆ ಮತ್ತು ಪದಾಧಿಕಾರಿಗಳು ಮತ್ತು ನನ್ನ ಅಪಾರ ಸಂಖ್ಯೆ ಗೆಳೆಯರ ಬಳಗದವರು ನನ್ನ ಜೊತೆಗೆ ಸಹಕಾರ ನೀಡ್ತಾ ಇದ್ದಾರೆ. ನೆರಾವಳಿ ಸಾಮಾನ್ಯ, ಅದು ಬರ್ತದೆ, ಅದ್ರ ಬಗ್ಗೆ ಈ ಜನರಿಗೆ ಅರಿವಿದೆ. ಆದ್ರೆ ಅತ್ಯಂತ ನೋವಿನ ಸಂಗತಿ ಇವತ್ತು ಅಂದರೆ ಶಿರೂರಲ್ಲಿ, ನನ್ನ ಕ್ಷೇತ್ರ ಅಲ್ಲ, ಶಿರೂರಲ್ಲಿ ಗುಡ್ಡ ಕುಸ್ತಿ. ಗುಡ್ಡ ಕುಸ್ದಿರೋದು totally highway N H ಅಥಾರಿಟಿಯವರ negligence ಮತ್ತು contract I R B contractor ಅವರ ನೆಗ್ಲಿಜೆನ್ಸ್. ಇವತ್ತು ಪ್ರಾಕ್ಸಿ ಏನು ಫ್ಲಡ್ಡನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಪಾಪ ಅಗ್ರಗೋಣ ಭಾಗದ ಬದಿಯವರು ಇವತ್ತು ಆಸ್ಪತ್ರೆ, ಕುಮಟಾ ತಾಲೂಕು ಆಸ್ಪತ್ರೆಗೆ ಬಂದಿದ್ರು. ಆದ್ರೆ ಆ ಈ ಕಡೆ ಅವರು ನನ್ನ ಕ್ಷೇತ್ರದವರಲ್ಲ. ನಾನು ಹೋಗಿ ಅವ್ರಿಗೆ ಮಾತಾಡಿಸಿ ನನ್ನ ಗೆಳೆಯರ ಬಳಗದವರು ತುರ್ತು ಅಗತ್ಯ ವಸ್ತುವನ್ನೆಲ್ಲ ಕೊಟ್ಟು ಬಂದಿದ್ದೀವಿ. ಆದ್ರೆ ನೋವಿನ ಸಂಗತಿ ಅಂದರೆ ನೆರಾವಳಿ ಆಗೋದು ಸ್ವಾಭಾವಿಕ, ಇವೆಲ್ಲ ಇಲ್ಲಿಯ ಜನರಿಗೆ ಮಾನಸಿಕವಾಗಿ ಗೊತ್ತಿರ್ತದೆ. ಆದರೆ ಇವತ್ತು ನೋಡಿ, ಆ ಗುಡ್ಡ ಕುಸ್ತಿ ಹಲವಾರು ಮನೆ ಗುಡ್ಡದ ಒಳಗೆ ಕು ಒಳಗೆ ಹೋಗ್ಬಿಟ್ಟಿದೆ. ಎಷ್ಟು ಸಾವು ನೋವಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಕಾರಣ ಈ ನೆರೆಹಾವಳಿ ಅನ್ನೋಕ್ಕಿಂತ ಹೆಚ್ಚು ಈ ಹೈವೇ ಅಥಾರಿಟಿಯವರು ಅಂತ ನಾನು ಅವರನ್ನ ತೀವ್ರವಾಗಿ ಖಂಡಿಸ್ತೀನಿ. ನಾನು ಜೆ ಡಿ ಎಸ್ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಯಾ ಈ ಜನಪ್ರತಿನಿಧಿಗಳು ಯಾರ್ಯಾರಿದ್ದೀರಿ, ನಾನು ಒಂದೇ ಮನವಿ ನಿಮಗೆ, ಯಾರ್ಯಾರು ತಪ್ಪು ಮಾಡಿದಾರೆ, ಅಧಿಕಾರಿಗಳಿರ್ಬೋದು, ಕಾಂಟ್ರಾಕ್ಟರ್ ಇರ್ಬೋದು, ಅವ್ರಿಗೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತಕೊಳ್ಳಿ. ಯಾಕಂದ್ರೆ ಇಂಥ ಅನಾಹುತ ಆಗ್ತಾ ಇರೋದು ಪ್ರಾಕ್ಸಿ, ಇದು ಅದಾ ಜನರಿಂದ ಕ್ರಿಯೇಟ್ ಆದಂಥದ್ದು ಬಿಟ್ರೆ ನೇಚರಿಂದ ಬಂದಂಥದ್ದಲ್ಲ. ಇದು ನಾನು ತೀವ್ರವಾಗಿ ಜೆ ಡಿ ಎಸ್ ಪಕ್ಷ ಖಂಡಿಸ್ತದೆ. ಅವರಿಗೆ ಫಸ್ಟು ಟೋಲ್ ಸ್ಟಾಪ್ ಮಾಡಬೇಕು, ಎಲ್ಲ ಬುದ್ಧಿ ಬರ್ತದೆ. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ತಕ್ಷಣ ಟೋಲ್ ಸ್ಟಾಪ್ ಮಾಡಿಸಿ, ಎಲ್ಲ ಸರಿ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳೋದು. ಹಾಂ, ಎಲ್ಲ ಕಡೆ ಆಗಿದೆ. ಸಿರ್ಸಿ ರೋಡ್ ಅಂಡರ್ ಕನ್ಸ್ಟ್ರಕ್ಷನ್ನು, ಐದಾರು ವರ್ಷದಿಂದ ರೋಡ್ ಕನ್ಸ್ಟ್ರಕ್ಟ್ ಆಗ್ತಿದೆ. ಅದು ಏನು ಮಾಡ್ತಾ ಇದ್ದಾರೋ ಈ ಸ್ಥಳೀಯ ಜನಪ್ರತಿನಿಧಿಗಳು, ಎಂತೆಂಥ ಮಾಡ್ತಿದ್ದಾರೋ, ದುರಂತ ಇದು. ಇನ್ನೂ ರೋಡ್ ಕನ್ಸ್ಟ್ರಕ್ಷನ್ನಲ್ಲೇ ಇದೆ. ಒಂದು ಲ್ಯಾಂಡ್ ಅಕ್ವಿಸಿಷನ್ನು ಅವ್ರು ಫಾಸ್ಟಾಗಿ ಮಾಡ್ತಾ ಇಲ್ಲ. ಯಾರಿಗೋಸ್ಕರನೂ ಯಾರೋ ಮಾಡ್ತಾ ಇದ್ದಾರೆ, ತಾವು ಬರೀ ನೋಡ್ಕೊಂಡು ಕೂರ್ತೀವಿ ಅಂದರೆ ಅದಲ್ಲ. ದುರಂತ, ಇವೆಲ್ಲ ದುರಂತ. ಈ ವ್ಯವಸ್ಥೆ ನೋಡಿದ್ರೆ ಇದು ಯಾರು.
ದಿವಗಿಯ ಕೆಳಗಿನ ಕೇರಿಯಲ್ಲೂ ನೆರೆ ಬಂದಿದೆ. ಈ ಭಾಗದ ಸುಮಾರು ನೂರಕ್ಕೂ ಅಧಿಕ ಮನೆಗಳು ಜಲಾವೃತಗೊಂಡು ಗೃಹ ಬಳಕೆ ಸಾಮಗ್ರಿಗಳು ಕೊಚ್ಚಿ ಹೋಗಿವೆ. ನೆರೆ ಸಂತ್ರಸ್ತರನ್ನು ದಿವಗಿ ಶಾಲೆಯಲ್ಲಿ ತೆರೆಯಲಾದ ಕಾಳಜಿ ಕೇಂದ್ರಕ್ಕೆ ಕಳುಹಿಸಲಾಗಿದೆ. ಸುಮಾರು ನೂರಕ್ಕೂ ಅಧಿಕ ನೆರೆ ಸಂತ್ರಸ್ತರಿಗೆ ಕಾಳಜಿ ಕೇಂದ್ರದಲ್ಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸುವಲ್ಲಿ ನೋಡಲ್ ಅಧಿಕಾರಿಗಳು, ಪಂಚಾಯತ್ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡಿದ್ದಾರೆ. ಕಲ್ಲಬ್ಬೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೂರೂರು ಬೊಗ್ರಿಬೈಲನಲ್ಲಿ ಐದು ಮನೆಗಳಿಗೆ ನೀರು ತುಂಬಿ ಇಪ್ಪತ್ತೈದು ಜನರಿಗೆ ಬೊಗ್ರಿಬೈಲ ಶಾಲೆಯಲ್ಲಿ ಕಾಳಜಿ ಕೇಂದ್ರ ತೆರೆಯಲಾಗಿದೆ. ಕಾಳಜಿ ಕೇಂದ್ರಕ್ಕೆ ಒಂದು ಮತ್ತು ಮೂರು ತಿಂಗಳ ಮಗು ಮತ್ತು ಬಾಣಂತಿಯನ್ನು ಸುರಕ್ಷಿತವಾಗಿ ಕರೆತರಲಾಗಿದ್ದು, ನೋಡಲ್ ಅಧಿಕಾರಿ ವೆಂಕಟೇಶ್ ಸ್ವಾಮಿ, ಗ್ರಾಮ ಪಂಚಾಯತ್ ಪಿಡಿಒ ನಾಗಶ್ರೀ ಎಲ್ ಮುಕ್ರಿ, ಉಪಾಧ್ಯಕ್ಷ ರವಿ ಹೆಗಡೆ ಸೇರಿದಂತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಸದಸ್ಯರ ಈ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಊರ್ಕೇರಿಯ ಕೆಳಗಿನ ಕೇರಿ, ಕಳ್ಳಿಗದ್ದೆ ಭಾಗದಲ್ಲಿ ನೆರೆ ಬಂದು ಸುಮಾರು ಮೂವತ್ತು ಮನೆಗಳು ಜಲಾವೃತಗೊಂಡಿವೆ. ಈ ನೆರೆ ಸಂತ್ರಸ್ತರನ್ನು ಕಡೂರು ಶಾಲೆಯಲ್ಲಿ ತೆರೆಯಲಾದ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ. ಗುಡ್ನಕಟ್ಟು ಭಾಗದಲ್ಲೂ ನೆರೆಯಿಂದ ಕೆಲವಷ್ಟು ಮನೆಗಳು ಜಲಾವೃತಗೊಂಡಿವೆ. ಕೃಷಿ ಪ್ರದೇಶ ಸೇರಿದಂತೆ ಈ ಭಾಗದ ಕೆಲ ರಸ್ತೆ ಸೇತುವೆಗಳು ಮುಳುಗಡೆಯಾಗಿ ಸಂಚಾರಕ್ಕೆ ತೀರಾ ತೊಂದರೆಯಾಗಿದೆ. ತಾಲೂಕಿನ ಬಡಗಣಿ ನದಿಗೆ ಬಂದ ಪ್ರವಾಹದಿಂದ ದೇವಗಿರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಟೋಲ್ ನಾಕಾ ಸಮೀಪದ ಕಿರು ಸೇತುವೆ ಜಲಾವೃತಗೊಂಡಿದೆ. ಅಲ್ಲದೆ ನದಿ ತಟದಲ್ಲಿರುವ ಮನೆಗಳಿಗೆ ನೀರು ನುಗ್ಗಿ ಜನಜೀವನಕ್ಕೆ ತೊಂದರೆಯಾಗಿದೆ. ಇನ್ನು ಅಳಕೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಿಎಸ್ಎನ್ಎಲ್ ಕಚೇರಿ ಸಮೀಪದ ಸಿರಸಿ ಹೆದ್ದಾರಿಯಲ್ಲಿ ಆಳೆತ್ತರದಷ್ಟು ನೀರು ತುಂಬಿಕೊಂಡು ಹೆದ್ದಾರಿ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತ್ತು. ಅಲ್ಲದೆ ರಾಗಿ ಹೊಸಳ್ಳಿ ಬಳಿ ಗುಡ್ಡ ಕುಸಿತವಾಗಿಯೂ ಹೆದ್ದಾರಿ ಸಂಚಾರಕ್ಕೆ ತೊಂದರೆಯಾಗಿತ್ತು. ಕತಗಾಲ್ ಉಪ್ಪಿನಪಟ್ಟಣ ಸೇತುವೆ ಕೂಡ ಜಲಾವೃತಗೊಂಡು ಸಂಚಾರಕ್ಕೆ ತೊಂದರೆಯಾಗಿದೆ. ಮಧ್ಯಾಹ್ನದ ಹೊತ್ತಿಗೆ ನೀರು ಇಳಿದ ಮೇಲೆ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಆದರೆ ರಾಗಿ ಹೊಸಳ್ಳಿಯಲ್ಲಿ ಗುಡ್ಡದ ಮಣ್ಣು ತೆರವು ಮಾಡಿದಷ್ಟು ಮತ್ತೆ ಗುಡ್ಡ ಕುಸಿತವಾಗಿರುವುದರಿಂದ ಸದ್ಯ ಕುಮಟಾ ಶಿರಸಿ ಹೆದ್ದಾರಿಯಲ್ಲಿ ಸಂಚಾರ ಬಂದ್ ಮಾಡಲಾಗಿದೆ. ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದ ತಾಲೂಕು ಆಡಳಿತದ ಅಧಿಕಾರಿಗಳು ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವ ಜೊತೆಗೆ ತಾಲೂಕಿನಲ್ಲಿ ಹದಿನಾಲ್ಕು ಕಡೆಗಳಲ್ಲಿ ಕಾಳಜಿ ಕೇಂದ್ರ ತೆರೆದು ನೆರೆ ಸಂತ್ರಸ್ತರಿಗೆ ಯಾವುದೇ ತೊಂದರೆಯಾಗದಂತೆ ಎಚ್ಚರ ವಹಿಸಲಾಗಿದೆ. ಪೊಲೀಸ್, ಕರಾವಳಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ನೆರೆ ಸಂತ್ರಸ್ತರ ರಕ್ಷಣೆಗಾಗಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. Canara Plus News, Kumta.